ನನ್ಗೆ ಸುಮಾರು ಆ ಮೇಯ್ನು ಮನಸ್ಥಿತಿ ಮೇಯ್ನ್ ಬೇಕಾಗಿರೋದು. ಆ ನಮ್ಮ ಜನಗಳಿಗೆ ಬರೀ ಕ್ವಶನು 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 ಅಷ್ಟೇ ಇರುತ್ತೆ ಯಾವಾಗೂ ಅಷ್ಟೇನೆ. ಮುಂಚೆನೇನೆ ಏನಾದ್ರೂ ಒಂದು ಒಂದ್ ಕಡೆ ಹೋಗ್ಬೇಕಾದ್ರೂ ಅಷ್ಟೇ, ಕೆಲವು ಜನಗಳು ತುಂಬಾ ಬರೀ ಪಾಸಿಟಿವ್ ಆಗಿ ಥಿಂಕ್ ಮಾಡೋದಿಲ್ಲ, ಬರೀ ನೆಗೆಟಿವ್ ಆಗಿ ಥಿಂಕ್ ಮಾಡ್ತಾರೆ. ಹಂಗಾಗಿ ಇವತ್ತು ಒಂದ್ ಸ್ವಲ್ಪ ಮಾಹಿತಿ ಕೊಡ್ಬೇಕಾಗಿತ್ತು. ಆ ಯಾರನ್ನೋ ಒಂದ್ ಕೇಳ್ಬಿಡ್ತಾರೆ, ಅದ್ರಲ್ಲಿ ಒಂದ್ ಕೆಟ್ಟದ್ದು ಇದ್ರಲ್ಲಿ ಒಂದ್ ಕೆಟ್ಟದ್ದು ಅಂತ ಅನ್ಕೊ. Nithya jeevanaಗೆ ಸ್ವಾಗತ. ಆ ನಾನು ಎಡಿಂಗ್ ಅಲ್ಲಿ ನೋಡಿದ್ರೇನೆ ಅನುಮಾನದವರಿಗೆನೆ ಅಂತ ಇದಾಗತ್ತೆ. ಹಂಗಾಗಿ ನಾನು ತುಂಬಾ ಜನ ನನ್ನ ಹತ್ರನು ಡೈರೆಕ್ಟ್ ಆಗಿ ಕೇಳಿದ್ದಾರೆ. ನನ್ಗೆ ರೇಖಿ ದೀಕ್ಷೆ ಆಗಿರೋದ್ರಿಂದ ನಾನು ಆ ಕ್ರಿಸ್ಟಲ್ದು ಆ ಮಾಲೆ ಎಲ್ಲ ಹಾಕೊಳ್ತೀನಿ. ಹಂಗಾಗಿ ನನ್ನನ್ನ ಒಂದ್ ಎರಡ್ ಮೂರ್ ಜನ ಕೇಳಿದ್ರು, ಇದೇನ್ ತರದು ಎಲ್ಲಾರ್ದು ಹಾಕೋಬೋದಾ ಅಂತ ಅಂದ್ಬಿಟ್ಟು. ನಾನು ಎಲ್ಲಾರ್ಗು ಏನು ವರ್ಕ್ ಆಗುತ್ತೋ ಇಲ್ವೋ ನನಗ್ ಗೊತ್ತಿಲ್ಲ. ಒಟ್ನಲ್ಲಿ ರೇಖಿ ಅವರು ರೇಖಿ ದೀಕ್ಷೆ ಆಗಿರೋರು ಸ್ವಲ್ಪ ಕ್ರಿಸ್ಟಲ್ನ ಯೂಸ್ ಮಾಡಿದ್ರೆ ಒಂದ್ ಬೇರೆಯವ್ರಿಗೆ ಹೀಲಿಂಗ್ ಮಾಡ್ಬೇಕಾಗಿರ್ಲಿ, ನಮ್ಗೆ ಹೀಲಿಂಗ್ ಮಾಡ್ಕೊಳಕ್ಕಾಗ್ಲಿ, ನಮ್ಗೆ ಸಪೋರ್ಟ್ ಮಾಡುತ್ತೆ. ಹಂಗಾಗಿ ನಾನು ಹಾಕೊಳ್ತೀನಿ. ಅದಕ್ಕೆ ಆತರ ಹೇಳಿದಿಕ್ಕೆ ಎಲ್ಲಾರು ತಗೋಬೋದಾ, ರೇಖಿ ದೀಕ್ಷೆ ತಗೋಬೋದಾ ಎಲ್ಲಾರುನು, ಆ ನಮ್ಗೆ ಸಂಸಾರ ಇದೆ, ಗಂಡ ಹೆಂಡತಿ, ಆತರ ಡೌಟ್ಸ್ ಕ್ವಶನ್ಸ್ ನ ಕೇಳ್ತಾರೆ. ಅದು ಗಂಡ ಹೆಂಡತಿ ಸಂಸಾರ ಮತ್ತೆ ಯಾವ್ದೂನು ಇದ್ರಲ್ಲಿ ಅಡ್ಡಿ ಬರೋದಿಲ್ಲ, ಅವ್ರವ್ರ ಮನಸ್ಥಿತಿನೇ ಅಡ್ಡಿ ಬರುತ್ತೆ. ಯಾಕಂದ್ರೆ ನಾನು ಎಲ್ಲ ಹೋಗ್ಬೇಕು, ಅವತ್ತು ನಾನು ಸಾಧನೆ ಮಾಡಕ್ಕಾಗಲ್ಲ, ಪ್ರಾಕ್ಟೀಸ್ ಮಾಡ್ಬೇಕು. ಯಾವುದೇ ಒಂದು ಆಧ್ಯಾತ್ಮಿಕಕ್ಕೆ ಹೋದ್ರುನು ಸಹ ಅವರಿಗೆ ಟೈಮಿನ ಅನುಸಾರ ಆಗಿ ತೀರಾ ಆಗ್ಲೇ ಇಲ್ಲ ಅಂತ ಅಂದಾಗ ಯಾವತ್ತೋ ಒಂದು ದಿವಸ ಬಿಡ್ಬೋದು ಅಷ್ಟೇ. ಪ್ರತಿಯೊಂದು ನಾವ್ ಹೆಂಗೆ ಮೂರು ಟೈಮ್ ಊಟ ಮಾಡಿ, ಒಂದ್ ಟೈಮ್ ಊಟ ಇಲ್ಲ ಅಂದ್ರೆ ಎರಡು ಟೈಮ್ ಆದ್ರೂ ಕಂಟಿನ್ಯೂ ಆಗಿ ನಾವು ಖಂಡಿತ ಮಾಡೇ ಮಾಡ್ತೀವಿ. ಅದೇ ತರ ಸಾಧನೆನೂ ಅಷ್ಟೇನೆ, ಒಂದು ದಿವಸನೂ ಆ ಬಿಡ್ದಿರ ಸಾಧನೆ ಮಾಡ್ಬೇಕು. ಅಕಸ್ಮಾತು ಆ ಕೆಲವ್ರು ಹೇಳ್ತಾರೆ ಆ ತಗೊಳ್ಳಿ ಅನ್ನೋ ಉದ್ದೇಶದಿಂದ ಹೇಳ್ತಾರೆ, ಪರವಾಗಿಲ್ಲ ಒಂದಿನ ಬಿಟ್ರುನು ಎರಡು ದಿನ ಬಿಟ್ರುನು ಅಂತ ಹೇಳ್ತಾರೆ. ಅದು ಅಷ್ಟೊಂದು ಕನೆಕ್ಟಿವಿಟಿ ಇರೋದಿಲ್ಲ. ಸಮಯ ಸಂದರ್ಭ ನಾವೆಲ್ಲಾಂದ್ರೂ ಹೊರಗಡೆ ಹೋದ್ರುನು ಇದನ್ನೇನ್ ಸಮಸ್ಯೆ ಆಗೋದಿಲ್ಲ. ನಾವು ಬಸ್ಸಲ್ಲಿ ಹೋಗ್ಲಿ ಅಥವಾ ಯಾವ್ದನ ಒಂದು ಈಗ ಒಂದ್ ನೈಟ್ ನಾವು ಟ್ರಿಪ್ ಹೋದ್ರುನು ಸಹ ಒಂದಿನ ಎರಡು ದಿನ ಇದ್ದಾಗ ನಾವು ರೂಮನ್ನು ವ್ಯವಸ್ಥೆ ಅದೆಲ್ಲ ಮಾಡೇ ಇರ್ತೀವಿ. ಅಂತ ಟೈಮಲ್ಲಿ ಬರೀ ಲೇಡೀಸ್ ಹೋದ್ರುನು ಸಹ ಕೆಲವ್ರಿಗೆ ಅದು ಒಂದ್ ಡೌಟ್ ಬರುತ್ತೆ. ಫ್ಯಾಮಿಲಿ ಹೋದ್ರೆ ಅವ್ರಿಬ್ರು ಇರ್ತಾರೆ, ಅವರಲ್ಲಿ ಮಾಡ್ಕೋಬಹುದು, ಏನು ಸಮಸ್ಯೆ ಆಗೋದಿಲ್ಲ. ಅವ್ರ ಮನೆಯವ್ರಿಗೆ ಗೊತ್ತಿರತ್ತೆ ಇವಳು ಈ ತರ ಸಾಧನೆ ಮಾಡ್ತಾಳೆ ಅಂತ ಮಾಡ್ಕೋಬಹುದು. ಎಲ್ಲ ನಾವು ಗುಂಪಲ್ಲಿ ಹೋದಾಗ ಏನ್ ಮಾಡ್ಬೇಕಾಗತ್ತೆ ಅಂತ ಅಂದಾಗ ಎಲ್ಲ ಒಂದ್ ಕಡೆ ಅವ್ರಿಗೂನು ಸಹ ನಾನು ಒಂದ್ ಸ್ವಲ್ಪ ಹೊತ್ತು ಮೆಡಿಟೇಷನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅಟ್ಲೀಸ್ಟ್ ಅವ್ರಿಗೆ ಅವ್ರು ಹೀಲಿಂಗ್ ಆದ್ರೂನು ಮಾಡ್ಕೋಬೇಕು. ಸುಮ್ನೆ ಯಾರೋ ಹೇಳ್ತಾರೆ ಅಂತ ಅಂದ್ಬಿಟ್ಟು ಆ ತಗೋಬಿಟ್ಟು ಕೆಲವ್ರೆಲ್ಲ ಹೇಳ್ತಾರೆ. ನಾವಂತೂ ಎಲ್ಲಾದ್ರೂ ಹೋಗ್ಬೇಕಾದ್ರೆ ನಾನು ನೈಟ್ ಮಿಡ್ ನೈಟ್ ಇವಾಗ ಹನ್ನೆರಡು ಗಂಟೆ ಆದ್ಮೇಲೆ ನಾಳೆಗೆ ಸೇರ್ಕೊಳ್ಳುತ್ತದು. ಇವತ್ತಿಂದ ಆಗಿರುತ್ತೆ ನಮ್ಗೆ, ನಾಳೆದು ಸೇರ್ಕೋಬೇಕಾದ್ರೆ ಇವತ್ತಿನ ಹನ್ನೆರಡು ಗಂಟೆ ಮುಗಿದ್ಮೇಲೆ ಅದು ನಾಳೆಗೆ, ಇವತ್ತು ಗುರುವಾರ ಅಂದ್ರೆ ನಾಳೆಗೆ ಇವತ್ತು ಹನ್ನೆರಡು ಗಂಟೆ ನೈಟ್ ಮುಗಿದ್ಮೇಲೆ ನಾಳೆ ಶುಕ್ರವಾರಕ್ಕೆ ಸೇರ್ಕೊಳ್ಳುತ್ತೆ. ಇಪ್ಪತ್ನಾಲ್ಕು ಗಂಟೆ ಟೈಮು ನಮ್ಮನ್ನ ಅದು ರಕ್ಷಣೆ ಮಾಡೇ ಮಾಡುತ್ತೆ. ಅದ್ರಲ್ಲಿ ರೇಖಿನ ತಗಂದು ಅನುಭವಿಸಿದವ್ರಿಗೆ ಅದರ ಸುಖ ಸಂಪತ್ತು ಗೊತ್ತಾಗುತ್ತೆ. ನಾವು ಬೇರೆ ಯಾವ್ದನ್ನು ನನ್ಗೆ ತುಂಬಾ ಇಷ್ಟ ಅನ್ನೋ ಅಂತ ಫೀಲೇ ಹೊರಟೋಗುತ್ತೆ ನಮ್ಗೆ. ಈ ರೇಖಿ ಅಭ್ಯಾಸ ಮಾಡ್ತಾ ಮಾಡ್ತಾ ಅದ್ರದ್ದು ಸುಖ ಸಂತೋಷನೇ ಒಂಥರ ನಮ್ಗೆ ಮೈಯಲ್ಲಿ ತುಂಬಾ ಇದಾಗ್ಬಿಟ್ಟಿರತ್ತೆ. ಯಾವ್ದೇ ಊಟ ಆಗಿರ್ಬೋದು, ಏನೇ ಒಂದು ಒಡವೆ ಆಗ್ಬೋದು, ಒಂದು ಸೀರೆ ಆಗ್ಬೋದು, ನನ್ಗೆ ಇದು ಬೇಕೇ ಬೇಕು ಅನ್ನೋ ಹಂಬಲ ಹೊರಟೋಗುತ್ತೆ ಒಂದು. ಮತ್ತೆ ನಮ್ಮ ಕಷ್ಟ, ನಮ್ಮ ಆರೋಗ್ಯ ತುಂಬಾ ಸುಧಾರಿಸುತ್ತೆ. ಆ ನಮ್ಮ ಸುತ್ತಮುತ್ತಿನ ಪರಿಸರನೂ ತುಂಬಾನೇ ಒಳ್ಳೇದಾಗತ್ತೆ. ಯಾವ್ದು ಅಷ್ಟೇನೆ ನಂಬಿಕೆನೆ ಒಂದು ಸಾಧನೆ. ಆ ಅವಾಗ ನಾನು ಏನ್ ಹೇಳಕ್ ಬಂದೆ ಅಂದ್ರೆ, ನಾನು ಎಲ್ಲೋ ಹೋಗ್ಬೇಕಾಗಿತ್ತು, ನನಗ್ ಟೈಮ್ ಸಾಕಾಗಿಲ್ಲ. ಹೆಣ್ಮಕ್ಳಿಗೆ ಮನಸ್ ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು, ಹೆಣ್ಣು ಮಾಡದೇ ಇರುವಂತ ಸ ಇದು ಕೆಲ್ಸನೇ ಇಲ್ಲ. ಹಂಗಾಗಿ ಇವ್ರು ಎಲ್ಲ ಹೋಗ್ಬೇಕಂತಂದ್ರೆ ಮಧ್ಯದಲ್ಲಿ ಎದ್ದು ಯಾವಾಗ ಒನ್ ಟೈಮ್ ಅವ್ರ ಮನೆ ಕೆಲ್ಸ, ಅವ್ರವ್ರ ಮನೆ ಕೆಲ್ಸಗಳ ಬಗ್ಗೆ ಅವ್ರಿಗೆ ಅನುಭವ ಇರುತ್ತೆ. ನನ್ ಮ ನಾನು ಎಷ್ಟೊತ್ತಿಗೆ ಎದ್ರೆ ನನ್ ಮನೆ ಕೆಲ್ಸ ಇಷ್ಟು ಗಂಟೆಗೆ ಆಗತ್ತೆ, ನಾನು ಇಷ್ಟು ಗಂಟೆಗೆ ಹೊರಗಡೆ ಹೋಗ್ಬೇಕು ಅಂತ ಅನ್ನೋ ಅರಿವಿದ್ದಾಗ ಅದ್ರ ಮುಂದೆ ಒನ್ ಅವರ್ ಎದ್ಕೊಂಡು ಡೈಲಿ ಒನ್ ಅವರ್. ಇವಾಗ ಎಲ್ಲ ಅಲ್ಲಿ ಇಲ್ಲಿ ಕೂತು ಮಾತಾಡಿ ಕಾಲ ಕಳೀತಾರೆ. ಅಂಥದ್ರಲ್ಲಿ ರೇಖಿಗೋಸ್ಕರ, ನನಗೋಸ್ಕರ ಅಂತ ಮಾಡ್ಕೊಳ್ಳೋದು ರೇಖಿ ಒಂದೇನೆ. ಹಂಗಾಗಿ ರೇಖಿಗಂತೂ ಒಂದು ಟೈಮ್, ಒಂದು ಅವರ್ ಟೈಮ್ ಕೊಟ್ಕೊಂಡು ಪ್ರತಿದಿನ ಸಾಧನೆ ಮಾಡಿದಾಗ ಯಾವ ಸಂಸಾರನ ಯಾವುದೇ ಒಂದು ಋಷಿ ಮುನಿಗಳಾದ್ರೂನು ಸನ್ಯಾಸಿ ಯಾರು ಆಗ್ಲಿಲ್ಲ, ಸಂಸಾರಿ ಆಗಿನೇ ಸನ್ಯಾಸಿ ಆಗ್ಬೇಕು. ಅದು ತ್ಯಜಿಸ್ತಾ ಬರುತ್ತೆ. ನಾವು ಬಲವಂತವಾಗಿ ಈಗ ನಾನ್ ವೆಜ್ ತಿನ್ನೋ ಜನಗಳು ನಾನ್ ನಾನ್ ವೆಜ್ ಬಿಟ್ಬಿಡ್ಬೇಕು ಬಿಟ್ಬಿಡ್ಬೇಕು ಅಂತ ಬಿಡಬಾರ್ದು. ಅದೇ ಒಂದ್ಸರಿ ಆ ಬೇಜಾರಾದಾಗ ನಾವು ಬಿಟ್ಬಿಡ್ತೀವಿ. ಹಂಗೆ ಪ್ರತಿಯೊಂದು ಅಷ್ಟೇನೇನೆ, ಸಂಸಾರದಲ್ಲಿ ಇದ್ದು ಏನೇ ಒಂದು ಸಾಧನೆ ಮಾಡಿದಾಗ ಅದಕ್ಕೆ ಅರ್ಥ ಸಿಗುತ್ತೆ, ಖಂಡಿತ ಫಲನೂ ಕೊಡುತ್ತೆ. ಒಬ್ರೇ ಏಕಾಂಗಿಯಾಗಿ ಹೋಗಿ ಎಲ್ಲಾನು ಮನೆ ಮಠ ಎಲ್ಲಾನು ಬಿಟ್ಬಿಟ್ಟು ಹೋಗಿ ಯಾರನ್ನು ಸಾಧನೆ ಮಾಡಕ್ ಆಗಲ್ಲ. ಮತ್ತೆ ಮನೆದು ಹಂಬಲ ಇರುತ್ತೆ, ಎಲ್ಲಾದ್ರೂ ಹೋಗಿ ನಾವು ಸಾಧನೆ ಮಾಡ್ತೀವಿ ಅಂತ ಅಂದ್ಬಿಟ್ಟು ಒಂದ್ ಗಳಿಗೆಗೆ ಹೇಳ್ಬೋದು, ನನ್ಗೆ ಏನು ಬೇಡ, ಮನೆ ಬೇಡ, ಮಠ ಬೇಡ, ನಾನೆಲ್ಲಾನ ಸೇರ್ಕೊಳ್ತೀನಿ ಅಂತ ಹೇಳ್ಬೋದು. ಆದ್ರೆ ನಮ್ಮ ಒಳ ಮನಸ್ಸು ಅದಕ್ಕೆ ಸಂಬಂಧ ಎಲ್ಲ ನಾವು ಮರ್ತರುನು ನಮ್ ಸಬ್ ಕಾನ್ಸಿಯಸ್ ಮೈಂಡು ಎಲ್ಲಾರ್ದುನು ರಿಲೇಶನ್ಶಿಪ್ ಇರುತ್ತೆ. ಯಾವ್ದೋ ಒಂದು ಕ್ಷಣದಲ್ಲಾದ್ರೂ ನೆನಪು ಮಾಡುತ್ತೆ. ಅವಾಗ ಅವ್ರು ಮಾಡೋ ಆಧ್ಯಾತ್ಮಿಕಕ್ಕೆ ಭಂಗ ಬರುತ್ತೆ. ಹಂಗಾಗಿ ಸಂಸಾರದಲ್ಲಿ ಇದ್ಕಂದನೇ ಸಾಧನೆ ಮಾಡ್ಬೋದು, ಸಂಸಾರದಿಂದನೇ ಲೋಕ ಕಲ್ಯಾಣ ಆಗತ್ತೆ. ಇವಾಗ ಸನ್ಯಾಸಿ ಆಗ್ಬಿಟ್ಟವ್ರಿಗೆ ಪಾಪ ಅವ್ರಿಗೇನ್ ಅಂತ ಖರ್ಚಿರೋದಿಲ್ಲ, ಒಂದು ಜೊತೆ ಬಟ್ಟೆ ಮತ್ತೆ ಅವ್ರ ಊಟ ಅಷ್ಟೇ ಇರುತ್ತೆ. ಸಂಸಾರಿ ಆದ್ರೆ ಆ ನನ್ ಮನೆಗೆ ಅದು ಬೇಕು, ನನ್ ಮಕ್ಳಿಗೆ ಇದು ಬೇಕು ಅಂತ ಅಂದ್ಬಿಟ್ಟು ಒಂಥರ ರೊಟೇಟ್ ಆಗುತ್ತೆ.
ರೀಸೈಕಲ್ ಆದಂಗೆ ನಮ್ ದುಡ್ಡು ಹೋಗುತ್ತೆ. ನಾವು ಒಂದ್ ಸಾಮಾನು ಅಂತದ್ದು ತಗೊಬರ್ತೀವಿ, ಬಟ್ಟೆ ಬರಿ ತಗೊಳ್ತೀವಿ, ಒಡವೆ ಕೊಂಡ್ಕೊಳ್ತೀವಿ, ಹಿಂಗೆ ರೀಸೈಕಲ್ ಆಗತ್ತೆ. ಸಂಸಾರದಿಂದನೇ ಲೋಕ ಕಲ್ಯಾಣ ಆಗತ್ತೆ. ಹಂಗಾಗಿ ನಾವು ಸಂಸಾರ ಇದೀವಿ, ನಾವು ನಾನ್ ವೆಜ್ ತಿಂತೀವಿ, ಇದನ್ನೆಲ್ಲಾನು ತ್ಯಜಿಸ್ಬಿಡ್ಬೇಕು. ಅವ್ರ ಮನ್ಸಲ್ಲಿ ಏನ್ ಫಿಕ್ಸ್ ಮಾಡ್ಕೋಬೇಕಂದ್ರೆ, ನಮ್ಮ ಒಳಗಡೆನೂ ಆತ್ಮ ಇದೆ, ಆತ್ಮ ಲಿಂಗ ಇದ್ದೇ ಇದೆ ಅಲ್ವಾ ಮನ್ಸಲ್ಲಿ. ನಾವು ತಿಂದಾಗ ಅದಕ್ಕೂನು ಸೇರುತ್ತೆ. ನಾ ದೇಹನೇ ದೇಗುಲ ಅಂತದ್ರಲ್ಲಿ ನಾವು ಈ ದೇಗುಲಕ್ಕೆ ಮೋಸ ಮಾಡಿ ಬೇರೆ ದೇವಸ್ಥಾನಕ್ಕೆ ಹೋದಾಗ ನಾವು ನಾನ್ ವೆಜ್ ತಿಂದಿದೀವಿ ಆ ಅಂತ ಮನಸ್ಸು ಹಿಂಸೆ ಕೊಡುತ್ತಲ್ವಾ. ಆದ್ರೆ ದೇಹದಲ್ಲೇನೆ ದೇಗುಲ ಇರುವಾಗ ಅದನ್ನ ನಾವು ಮನ್ಸಲ್ಲಿ ಇಟ್ಕೋಬಾರ್ದು. ಹಂಗಂದ್ಬಿಟ್ಟು ನಾನ್ ವೆಜ್ ತಿಂದ್ಬಿಟ್ಟು ನಾನ್ ದೇವಸ್ಥಾನಕ್ಕೆ ಹೋಗ್ರಿ ಅಂತ ಯಾವ್ದೇ ಕಾರಣಕ್ಕೂ ಹೇಳ್ತಾ ಇಲ್ಲ. ಸಂಸಾರ ಒಂದನ್ನ ಅಡ್ಡ ತರ್ತಾರಲ್ಲ, ಆ ಹೆಣ್ಮಕ್ಳಿಗೋಸ್ಕರ ನಾನು ಹೇಳ್ತಾ ಇದ್ದೀನಿ. ಪ್ರತಿ ಒಂದು ಮನೆಯಲ್ಲೂನು ಪ್ರತಿ ಒಂದು ಹೆಣ್ಮಕ್ಳುನು ರೇಖಿ ದೀಕ್ಷೆ ತಗೊಂಡು ಆ ರೇಖಿ ಸಾಧನೆ ಮಾಡಿದಾಗ ಅವ್ರ ಮಕ್ಳು ಮರಿ ಅವ್ರ ಸಂಸಾರ ಚೆನ್ನಾಗಿರತ್ತೆ. ಹಂಗಂತ ಅಂದ್ಬಿಟ್ಟು ತಗೊಂಡವ್ರಿಗೆಲ್ಲರಿಗೂನು ಸಾಧನೆನೂ ಆಗೋದಿಲ್ಲ. ಅವ್ರ ಏನ್ ಮಾಡ್ಬೇಕು ಅಂದ್ರೆ, ಅವ್ರು ತಗೊಂಡಿದ್ದಾರೆ ನಾನ್ ತಗೋಬೇಕು ಅನ್ನೋ ಉದ್ದೇಶದಿಂದ ಮಾಡ್ಬಾರ್ದು. ನನ್ಗೆ ಎಷ್ಟೇ ಟೈಮ್ ಆಗ್ಲಿ, ನಾನು ಎಷ್ಟೇ ಕೆಲ್ಸದ ಒತ್ತಡ ಇರ್ಲಿ, ನಾನ್ ಸಾಧನೆ ಮಾಡೇ ಮಾಡ್ತೀನಿ, ನಾನು ಇದ್ರಲ್ಲಿ ಸಿದ್ಧಿ ಪಡೆದೇ ಪಡಿತೀನಿ. ಪ್ರತಿ ಒಂದು ಅಷ್ಟೇ, ಬಾಯಲ್ಲಿ ಮಾತಾಡೋದ್ರಿಂದನೂ ಅದು ತಾನಾಗೆ ಬಂದ್ಬಿಡುತ್ತೆ. ನಿತ್ಯ ಸಾಧನೆ ಮಾಡ್ತಾ ಇರ್ಬೇಕಾದ್ರೆ ನನಗೆ ಊಟ ಇಲ್ಲ ಅಂದ್ರೂನು ಸಹ ನನ್ನ ಊಟ ಬೇರೆಯವರು ಕೊಡೋಣ, ಏನಾದ್ರೂ ಒಳ್ಳೇದನ್ನ ಮಾಡ್ದಾಗುನು ಸಹ ಆ ಅದು ಬೇಕೇ ಬೇಕು ಅಂತ ಅನ್ಸಲ್ಲ. ಆಮೇಲೆ ನಮ್ ಮನ್ಸನ್ನೇ ಹೇಳುತ್ತೆ, ಎಲ್ಲಾದ್ರೂ ಒಂದ್ ಐದ್ ನಿಮಿಷ ನಾವ್ ಎಕ್ಸ್ಟ್ರಾ ಅಲ್ಲಿ ಕೆಲ್ಸ ಇಲ್ದಿರ ಇದ್ದಾಗ ನೀನ್ ಬಂದಿದ್ ಕೆಲ್ಸ ಆಯ್ತಲ್ಲ ನಡಿ ಅಂತ ಆ ಮನಸ್ಥಿತಿನೇ ಹೇಳುತ್ತೆ. ಕೆಟ್ಟದನ್ನ ಮಾಡಕ್ ಬಿಡಲ್ಲ, ಕೆಟ್ಟದನ್ನ ಮಾತಾಡಕ್ ಬಿಡೋದಿಲ್ಲ. ಹಂಗನ್ ಆ ತರ ಅವ್ರು ಇರ್ಬೇಕಾದ್ರೆ ಬೇರೆಯವರು ಅವ್ರಿಗೆ ಹರ್ಟ್ ಮಾಡಿ ಮನಸ್ಸು ನೋಯಿಸಿದ್ರೆ ಅವ್ರಿಗೂ ಅದು ವಾಪಸ್ಸು ಫಲ ಅವ್ರಿಗೆ ಹೊಡೆಯುತ್ತದೆ ಅದು. ಹಂಗಾಗಿ ಯಾವುದೇ ನೀವು ಸಾಧನೆ ಮಾಡ್ಬೇಕು ಅಂತ ಇರೋ ಹೆಣ್ಣು ಮಕ್ಳು ಸಂಸಾರ ನಾನ್ ವೆಜ್ ನ ಮಧ್ಯಕ್ಕೆ ತರ್ಬೇಡ್ರಿ. ಅದ್ರಿಂದ ಏನು ಅಲ್ಲ, ಅದು ಅವ್ರವ್ರ ಊಟ, ಅದು ಎಲ್ಲದಕ್ಕೂ ಜೀವ ಇದೆ. ಇವಾಗ ತರಕಾರಿ ಸಸ್ಯದಕ್ಕೂ ಜೀವ ಇದೆ, ಮತ್ತೆ ಈ ಇದನ್ನ ನಾನ್ ವೆಜ್ಗುನು ಪ್ರಾಣಿ ಕೋಳಿ ಮರಿಗೂ ಜೀವ ಇದೆ. ಹಂಗಂತ ಅಂದ್ಬಿಟ್ಟು ನಾನ್ ವೆಜ್ ತಿಂದಿರ್ ನಾನ್ ವೆಜ್ ತಿನ್ನೋದೇ ಇಲ್ಲ, ನಾವು ವೆಜಿಟೇರಿಯನ್ ಅಂತ ಹೇಳಕ್ ಆಗೋದೇ ಇಲ್ಲ. ಈಗ ಕೇಕ್ ತಿಂದ್ರೆ ಅದ್ರಲ್ಲೂನು ಆ ಮೊಟ್ಟೆನ ಹಾಕಿರ್ತಾರೆ, ಬಿಸ್ಕೆಟ್ಸ್ ಅಲ್ಲಿ ಇರುತ್ತೆ. ನಾವ್ ಎಲ್ಲಾನು ಆತರ ತಿರಸ್ಕಾರ ಮಾಡಿ ಇವಾಗ ಪೇಸ್ಟ್ ಅಲ್ಲಿ ಆಗಿರ್ಬೋದು, ಮಾತ್ರೆನಲ್ಲಿ ಆಗಿರ್ಬೋದು, ಕೆಲವು ಒಂದೊಂದು ಕ್ರೀಮ್ಗಳಲ್ಲಿ ಆಗ್ಬೋದು, ಮೂಳೆ ಪುಡಿ ಎಲ್ಲ ಮಿಕ್ಸ್ ಮಾಡೇ ಮಾಡಿರ್ತಾರೆ. ಹಂಗಾಗಿ ಪ್ರಾಣಿಗಳದ್ದು ಮೂಳೆ ಅದು ಮತ್ತೆ ಕೊಬ್ಬು ಅದೆಲ್ಲ ಮಿಶ್ರಣ ಮಾಡಿರ್ತಾರೆ. ನಾವು ಒಂದೊಂದನು ಹುಡಿಕಂಡ್ ಹುಡಿಕಂಡ್ ಹೋಗಕ್ ಆಗಲ್ಲ. ನಾವು ಸಮಾಜದಲ್ಲಿ ಇದೀವಿ, ಕಾಡಲ್ಲಿದ್ರೆ ಎಲ್ಲಾನು ತ್ಯಜಿಸ್ಬಿಟ್ಟು ಬರೀ ಗೆಡ್ಡೆ ಗೆಣಸು ತಿನ್ಕೊಂಡು ಆ ಈಜಲೆಲ್ಲ ಏನೋ ಹಲ್ಲು ಉಜ್ಕೊಂಡು ಆತರ ನಾವು ಇದು ಬದುಕಕ್ ಆಗಲ್ಲ. ಹಂಗಾಗಿ ವೆಜಿಟೇರಿಯನ್ ನಾನ್ ವೆಜಿಟೇರಿಯನ್ ಅಂತ ಅನ್ನೋ ಭೇದ ಭಾವ ಬೇಡ, ಮತ್ತೆ ಲಿಂಗ ಭೇದ ಇಲ್ಲ ಇದಕ್ಕೆ. ಸಾಧನೆಗೆ ಯಾರು ಬೇಕಾದ್ರೂನು ಏನು ಸಾಧನೆ ಮಾಡ್ಬೋದು. ಆದ್ರೆ ಅವರಲ್ಲಿ ಟೈಮಿನ ನಾನು ಎಷ್ಟೊತ್ತು ಬೇಕಾದ್ರೂ ಎದ್ದೇಳ್ತೀನಿ, ನಾನು ಎಷ್ಟೊತ್ತು ಬೇಕಾದ್ರೂ ಕೂರ್ತೀನಿ ಅನ್ನೋ ಅವ್ರಿಗೆ ಮನಸ್ಥಿತಿಗೆ ಅವ್ರಿಗೆ ದೃಢ ಮನಸ್ಥಿತಿ ಆದಾಗ ಖಂಡಿತ ಸಾಧನೆನ ಮಾಡ್ಬೋದು. ನನ್ಗೆ ತುಂಬಾ ಜನ ಮೂರ್ನಾಲ್ಕು ಜನ ಕೇಳಿದ್ರು ಅದೇ ತರ, ಅದಕ್ಕೋಸ್ಕರನೇ ನಾನು ಇವತ್ತು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಇನ್ನೊಂದು, ನಮ್ಮ ಹೆಣ್ಮಕ್ಳು ಯಾವಾಗೂನು ಟಿವಿನ ನೋಡ್ತಾರೆ, ಮೊಬೈಲ್ನ ನೋಡ್ತಾರೆ, ತುಂಬಾದಲ್ಲಿ ಇರುತ್ತೆ ಅದು ನೋ ಅಂತವೆಲ್ಲಾನು ನೋಡೋದು ಇಲ್ಲ ಕೆಲವ್ರು. ಆಧ್ಯಾತ್ಮಿಕ ಅಂದ್ರೆ ಅಯ್ಯೋ ಹೋಗ್ ನಾನೇನ್ ಸನ್ಯಾಸಿನ ಅಂತ ಮುಂದಕ್ಕೆ ಪಾಸ್ ಮಾಡ್ಬಿಡ್ತಾರೆ. ಆತರ ಅಲ್ಲ, ಯಾವ್ದೊಂದನು ಅಷ್ಟೇ ಒಳ್ಳೇದನ್ನು ನೋಡ್ಬೇಕು ನಾವು, ಕೆಟ್ಟದನ್ನು ನೋಡ್ಬೇಕು. ಒಳ್ಳೇದ್ರಲ್ಲೂ ಒಂದು ಕೆಟ್ಟ ವಿಷಯ, ಒಂದು ಕೆಟ್ಟದ್ರಲ್ಲೂ ಸಹ ಒಂದು ಒಳ್ಳೆ ವಿಷಯ ಇದ್ರೆ ನಾವು ತಗೋಬೇಕು. ಕೆಟ್ಟದ್ದು ಒಳ್ಳೆ ವಿಷಯನ ಮಾಡಿರುವಾಗ ಕೆಟ್ಟದ್ದು ಅದ್ರಲ್ಲಿ ಬಂದಿದ್ರು ಸಹ ನಾವು ಬಿಡ್ಬೇಕು. ನಮ್ಮ ಮನಸ್ಥಿತಿ ಮೇಲೆ ಅದು ಡಿಪೆಂಡ್ ಆಗಿದೆ. ಅದಕ್ಕೆ ಯಾರು ಅಷ್ಟೇನೆ ಒಂದು ರೇಖಿ ದೀಕ್ಷೆ ಆಗಿರ್ಬೋದು, ಆ ಮತ್ತೆ ಬೇರೆ ಬೇರೆ ಆಧ್ಯಾತ್ಮಿಕ ದೀಕ್ಷೆಗಳು ಇದಾವೆ, ಯಾವ್ದನ್ನ ತಗಂದ್ರುನು ಅವ್ರ ಮನಸ್ಸನ್ನ ಶುದ್ಧ ಮಾಡ್ಕೋಬೇಕು, ಅವರು ಶುದ್ಧ ಮಾಡ್ಕೋಬೇಕು. ಅಷ್ಟು ಬಿಟ್ರೆ ಇದು ದೇವಾನ ದೇವತೆಗಳಿಗೆ ನಮ್ಮ ಬ್ರಹ್ಮಾಂಡದಲ್ಲೇ ಸೃಷ್ಟಿಯಾಗಿರೋದು. ಹೆಣ್ಣು ಗಂಡು ಮತ್ತೆ ಈ ಜೀವಕೋಶಗಳು ಇದೆಲ್ಲ ಬ್ರಹ್ಮಾಂಡದಿಂದ ಸೃಷ್ಟಿಯಾಗಿರೋದ್ರಿಂದ ನಾವು ನೀವು ಎಲ್ಲ ಏನು ಹೊಸದಾಗಿ ಏನು ಸೃಷ್ಟಿ ಮಾಡ್ಕೊಂಡಿಲ್ಲ. ಹಂಗಾಗಿ ಸಂಸಾರ ಮತ್ತೆ ನಾನ್ ವೆಜ್ ನ ಪಕ್ಕಕ್ ಬಿಟ್ಟು ನಿಮ್ ಮನಸ್ಥಿತಿನ ಗಟ್ಟಿ ಮಾಡ್ಕೊಂಡು ನಾನು ಸಾಧಿಸ್ತೀನಿ ಅನ್ನೋ ನಂಬಿಕೆ ನಿಮ್ಗಿದ್ರೆ ಯಾವ್ದಾದ್ರು ಒಟ್ನಲ್ಲಿ ಒಂದು ಮನುಷ್ಯನ್ಗೆ ಒಂದು ಗುರು ಮತ್ತೆ ಯಾವ್ದಾದ್ರು ಒಂದು ಆಧ್ಯಾತ್ಮಿಕದ ಒಂದು ಸಂಕೇತ ಬೇಕೇ ಬೇಕು. ಆವಾಗ ಮನುಷ್ಯ ನಾನೇ ಆದ್ರೂ ಅಷ್ಟೇನೆ, ನಾನ್ ಬೇರೆಯವ್ರಿಗೆ ನಾನು ಹೇಳ್ತಾ ಇಲ್ಲ, ನಾನಾದ್ರೂ ಅಷ್ಟೇನೆ ನಾನ್ ಮಾಡೋದೆಲ್ಲ ಸರಿ ಅಂತ ಹೋಗ್ತಾ ಇರ್ತೀನಿ. ಅವಾಗ ಒಂದು ಆಧ್ಯಾತ್ಮಿಕದ ಗುರುಗಳ ನಾವು ಅವ್ರು ಫಾಲೋ ಮಾಡಿದಾಗ ನನ್ನಲ್ಲಿ ಎಷ್ಟು ತಪ್ಪಿದೆ ಅನ್ನೋದು ನನ್ನ ಒಳ ಮನಸ್ಸು ಸರಿ ಮಾಡ್ಕೊಳ್ಳುತ್ತೆ. ಹೊರಗಡೆ ಏನು ಹೊರಗಡೆ ಏನು ಹುಡುಕ್ಬೇಕಾಗೂ ಇಲ್ಲ, ಹೊರಗಡೆ ನಾವು ಸರಿ ಮಾಡ್ಬೇಕಾಗೂ ಇಲ್ಲ. ಹೊರಗಡೆ ಸರಿ ಮಾಡೋದಕ್ಕೆ ನಾವ್ಯಾರು ನಮ್ಮನ್ನ ನೋಡಿ ಯಾರಾದ್ರೂ ಬದ್ಲಾದ್ರೆ ಬದ್ಲಾಗ್ಲಿ, ಇಲ್ಲಾಂದ್ರೆ ಅವ್ರ ಇಷ್ಟ, ನಾವು ಬದ್ಲಾಗ್ರಿ ಅಂತಾನು ಫೋರ್ಸಬಲ್ ಮಾಡಕ್ ಹೋಗೋದಿಲ್ಲ. ಆದ್ರೆ ನಮ್ಮ ಒಳಗೆ ನಮ್ಗೆ ನಾವು ಸರಿಪಡಿಸ್ಕೊಂಡು ನಾವು ಮುಂದಕ್ಕೆ ಹೋದಾಗ ಒಳ್ಳೆ ಸ್ಥಿತಿ ಗತಿ ಸಿಗುತ್ತೆ. ಹಂಗಾಗಿ ಆ ಪ್ರತಿಯೊಂದು ಮನುಷ್ಯರಿಗೂನು ಒಂದೊಂದು ಚಕ್ರದಲ್ಲಿ ಒಂದೊಂದು ಜೀವ ಹೋದಾಗ ಒಂದೊಂದು ಸ್ಥಿತಿ ನಿರ್ಮಾಣ ಆಗುತ್ತೆ ಅಂತ ಅಂದಾಗ ನಾವು ಯಾವ್ದೋ ಜನನ ಸೇರ್ಕೊಂಡು ಅವ್ರ ಹತ್ರ ಅವ್ರ ಜೊತೆನಲ್ಲಿ ಕೆಟ್ಟದನ್ನ ಮಾತಾಡ್ಕೊಂಡು ದುಷ್ಟರನ್ನ ಸಹವಾಸ ಮಾಡಿ ನಾವು ಚಕ್ರಗಳನ್ನ ಬ್ಲಾಕೇಜ್ ಮಾಡ್ಕೊಂಡು ಯಾವ್ದ್ಯಾವ್ದೋ ತರ ಪ್ರಾಣ ಹೋಗೋದಕ್ಕಿಂತ ಹುಟ್ಟಿದ ಮನ್ಸ ಸಾಯಿದಂತೂ ನಿಜ. ಅದ್ರಲ್ಲಿ ಒಳ್ಳೆ ಸ್ಥಿತಿಗತಿನಲ್ಲಿ ಆ ಅವರು ಮರಣನ ಹೊಂದ್ಬೇಕು, ಅವ್ರಿಗೆ ಮುಕ್ತಿ ಸಿಕ್ಬೇಕು ಅಂತ ಅನ್ನೋ ಭಾವನೆ ಇರೋರು ಪ್ರತಿಯೊಬ್ರು ಆಧ್ಯಾತ್ಮಿಕದ ದಾರಿ ಒಂದನ್ನ ತುಳಿದು ಒಂದು ಗುರು ಗುರು ಮಾರ್ಗದರ್ಶನದಲ್ಲಿ ನಡೆದಾಗ ಅವ್ರಿಗೆ ಖಂಡಿತ ಮಾರ್ಗ ಒಳ್ಳೆ ಮುಕ್ತಿ ಸಿಗುತ್ತೆ. ಆ ಹಂಗಾಗಿ ನನ್ಗೆ ಯಾರು ನೋಡಿದ್ರು ಅದನ್ನೇ ಕೇಳ್ತಾ ಇದ್ರು. ಅದಕ್ಕೋಸ್ಕರ ನಾನು ಅವ್ರಿಗೆಲ್ಲ ಕುಲಂಕುಷವಾಗಿ ನಾನು ಹೇಳ್ತಾ ನಿಂತ್ಕೊಳಕ್ಕಾಗಲ್ಲ. ಈ ಆಧ್ಯಾತ್ಮಿಕದ ಬಗ್ಗೆ ಮಾತಾಡ್ತಾ ಹೋದ್ರೆ ಗಂಟೆಗಟ್ಲೆ ಎಲ್ಲ, ನಿಮಿಷಗಳೆಲ್ಲ ಗಂಟೆಗಟ್ಲೆ ಮಾತಾಡಿದ್ರು ಸಾಕಾಗೋದಿಲ್ಲ. ಹಂಗಾಗಿ ನಾನು ಆ, ಚಿಕ್ಕದಾಗಿ ಇಷ್ಟನ್ನ ವಿಡಿಯೋ ಮಾಡಿದೀನಿ. ಮತ್ತೆ ಯಾವಾಗನ ಸಮಯ ಸಿಕ್ಕಿದ್ರೆ ಇದ್ರ ಬಗ್ಗೆ ನಾನು ಇನ್ನೂ ಬೇಕಾದ್ರೆ ಹೆಚ್ಚಳವಾಗಿ ನಾನು ಮಾಡ್ತೀನಿ. ಬೇಕು ಅಂತ ನಮ್ಮ ವೀಕ್ಷಕರು ಯಾರಾದ್ರೂ ನನಗೆ ಕಮೆಂಟ್ ಮಾಡಿದ್ರೆ ಯಾವ್ದ್ರ ಬಗ್ಗೆ ತಿಳಿಸ್ಬೇಕು ಅಂತ ಏನಾದ್ರೂ, ನಾವ್ ಇಷ್ಟು ಇದನ್ನ ಹೇಳಿದ್ದೀನಲ್ಲ, ಇದ್ರಲ್ಲಿ ಏನಾದ್ರೂ ಡೌಟ್ಸ್ ಇದ್ರೆ ಬೇಕಾದ್ರೆ ಅದ್ರ ಬಗ್ಗೆ ನಾನು ವಿಡಿಯೋನ ಮಾಡ್ತೀನಿ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಲೈಕ್ ಮಾಡಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.